ನಿಮಗೆ ನೆಮ್ಮದಿ ಜೊತೆಗೆ ಅದೃಷ್ಟ ಬೇಕಾ? ಹಾಗಾದರೆ ಮನೆಯಲ್ಲಿ ಈ ವಸ್ತುಗಳನ್ನು ಇಟ್ಟುಕೊಳ್ಳಿ. ನಿಮಗೂ ಮನೆಯಲ್ಲಿ ಶಾಂತಿ ಸಿಗಬೇಕು, ಒತ್ತಡ ತೊಡೆದು ಹಾಕಬೇಕು ಅನ್ನೋ ಆಸೆ ಇದೆಯಾ? ಹಾಗಿದ್ರೆ ನಾವು ಹೇಳುವ ಕೆಲವು ವಸ್ತುಗಳೊಂದಿಗೆ ಮನೆಯನ್ನು ಶಾಂತಿಯುತ ಪ್ರೀತಿಯ ಮನೆಯಾಗಿ ಪರಿವರ್ತಿಸಬಹುದು. ನಿರ್ದಿಷ್ಟವಾಗಿ ಐದು ವಿಷಯಗಳು ನಮ್ಮ ಮನೆಯ ವಾತಾವರಣವನ್ನು ಶಾಂತಿಯುತವಾಗಿ ಮಾಡಬಹುದು. ಆ ವಸ್ತುಗಳ ಮಾಹಿತಿ ಇಲ್ಲಿದೆ. ನಮ್ಮ ಶಾಂತಿ ಮತ್ತು ಆಲೋಚನೆಗಳು ನಾವು ಎಲ್ಲಿದ್ದೇವೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಅದರಲ್ಲೂ ಮನೆಯ ವಾತಾವರಣ ನಮ್ಮ ಮನಸ್ಸಿನ ಮೇಲೆ ಸಾಕಷ್ಟು ಪ್ರಭಾವ ಬೀರುತ್ತದೆ. ಅದಕ್ಕಾಗಿಯೇ ಮನೆಯನ್ನು ನಮಗೆ ಇಷ್ಟವಾದಂತೆ ಸೂಕ್ತವಾಗಿ ಮತ್ತು ಸುಂದರವಾಗಿ ಇಟ್ಟುಕೊಳ್ಳಬೇಕು. ಹಾಗೆಯೇ ನಾವು ಮನೆಯಲ್ಲಿ ಇಡುವ ಕೆಲವೊಂದು ವಸ್ತುಗಳು ನಮ್ಮ ಮೇಲೆ ನೇರ ಪರಿಣಾಮ ಬೀರಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ವಿವಿಧ ಕಾರಣಗಳಿಂದ ತುಂಬ ಒತ್ತಡವನ್ನು ಅನುಭವಿಸುತ್ತಿದ್ದಾರೆ. ಹಾಗಿದ್ರೆ ನಿಮಗೂ ಮನೆಯಲ್ಲಿ ಶಾಂತಿ ಸಿಗಬೇಕು, ಒತ್ತಡ ತೊಡೆದು ಹಾಕಬೇಕಾ? ಹಾಗಿದ್ರೆ ನಾವು ಹೇಳುವ ಕೆಲವು ವಸ್ತುಗಳೊಂದಿಗೆ ಮನೆಯನ್ನು ಶಾಂತಿಯುತ ಪ್ರೀತಿಯ ಮನೆಯಾಗಿ ಪರಿವರ್ತಿಸಬಹುದು. ನಿರ್ದಿಷ್ಟವಾಗಿ ಐದು ವಿಷಯಗಳು ನಮ್ಮ ಮನೆಯ ವಾತಾವರಣವನ್ನು ಶಾಂತಿಯುತವಾಗಿ ಮಾಡಬಹುದು. ಆ ವಸ್ತುಗಳ ಮಾಹಿತಿ ಇಲ್ಲಿದೆ ನೋಡಿ. ಒಂದು, buddha ನ ಪ್ರತಿಮೆ ಶಾಂತಿ, ಧ್ಯಾನ ಮತ್ತು ಸಾಮರಸ್ಯದ ಸಂಕೇತವಾಗಿದೆ. ಇದು ಗೌತಮ buddha ನ ಪ್ರತಿರೂಪವಾಗಿದೆ. ಇದು ಮನಸ್ಸನ್ನು ಶಾಂತವಾಗಿರಿಸುತ್ತದೆ ಮತ್ತು ಎಲ್ಲರೊಂದಿಗೆ ಬೆರೆಯಲು ಪ್ರೇರೇಪಿಸುತ್ತದೆ. ಮನೆಯಲ್ಲಿ ಯಾರೂ ಹೆಚ್ಚಾಗಿ ಹೋಗದ ಸ್ವಚ್ಛ ಸ್ಥಳದಲ್ಲಿ ಇದನ್ನು ಇಡಬೇಕು. ಇನ್ನು ಕೋಣೆಯ ಮಧ್ಯದಲ್ಲಿ ಅಥವಾ ಬಾಗಿಲಿಗೆ ಎದುರಾಗಿ ಇಡಬೇಕು. ಆಗ ಎಲ್ಲ ಧನಾತ್ಮಕ ಶಕ್ತಿಯು ಮನೆಗೆ ಬರುತ್ತದೆ. ಎರಡು, money Plant. ಇದು ಸಂಪತ್ತು, ಅದೃಷ್ಟ ಮತ್ತು ಉತ್ತಮ ಸಂಬಂಧದ ಸಂಕೇತವಾಗಿದೆ. ಇದರ ಎಲೆಗಳು ಪ್ರೀತಿ ಮತ್ತು ಬೆಳವಣಿಗೆಯ ಸಂಕೇತವಾಗಿದೆ. ಅನೇಕ ಜನರು ಹಣ ತರಲು, ಮನೆಗೆ ಒಳ್ಳೆಯದನ್ನು ತರಲು ಮತ್ತು ಎಲ್ಲರೂ ಒಟ್ಟಿಗೆ ಇರಲು ಈ ಮರವನ್ನು ಬೆಳೆಸುತ್ತಾರೆ. ಅದೇ ರೀತಿ ಈ ಸಸ್ಯ ಬೆಳೆದಂತೆ ನಮ್ಮ ಜೀವನವು ಅಭಿವೃದ್ಧಿಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಅಲ್ಲದೆ ಮನೆಯಲ್ಲಿ ಆಮ್ಲಜನಕದ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದು ಆರೋಗ್ಯ ಮತ್ತು ಶಾಂತಿಯನ್ನು ನೀಡುತ್ತದೆ. money Plant ಅನ್ನು ಲಿವಿಂಗ್ ರೂಮ್ ಅಥವಾ ಮಲಗುವ ಕೋಣೆಯಲ್ಲಿ ಇಟ್ಟರೆ ಉತ್ತಮ. ಮೂರು, ಗಾಳಿಯಲ್ಲಿ ತೂಗಾಡುವ ಸಣ್ಣ ಗಂಟೆಗಳು. ಇದು ಉತ್ತಮ ಶಬ್ದಗಳೊಂದಿಗೆ ಮನೆಯಲ್ಲಿ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತವೆ.
ನಕಾರಾತ್ಮಕ ಶಕ್ತಿಯನ್ನು ತೊಡೆದುಹಾಕುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೀವು ಅವುಗಳನ್ನು ಕಿಟಕಿಗಳು ಮತ್ತು ಬಾಗಿಲುಗಳ ಬಳಿ ನೇತುಹಾಕಿದರೆ ಗಾಳಿ ಬೀಸಿದಾಗಲೆಲ್ಲ ಅವು ತೂಗಾಡುತ್ತವೆ ಮತ್ತು ಉತ್ತಮವಾದ ಶಬ್ದವನ್ನು ಮಾಡುತ್ತವೆ. ಇದು ಮನೆಯಲ್ಲಿ ಶಾಂತಿಯನ್ನು ಹೆಚ್ಚಿಸುತ್ತದೆ ಎಂದು ಹೇಳಲಾಗುತ್ತದೆ. ನಾಲ್ಕು. ಕನ್ನಡಿ. ವಾಸ್ತುಶಿಲ್ಪ ವಿಜ್ಞಾನವಾದ ಫೆಂಗ್ ಶೂಯಿ ಪ್ರಕಾರ ಕನ್ನಡಿಗಳು ತುಂಬ ಶಕ್ತಿಯುತವಾಗಿವೆ. ಕನ್ನಡಿಯನ್ನು ಸರಿಯಾಗಿ ಇಟ್ಟರೆ ಮನೆಯು ಪ್ರಕಾಶಮಾನವಾಗಿ ಮತ್ತು ದೊಡ್ಡದಾಗಿ ಕಾಣುತ್ತದೆ. ಇನ್ನು ಕನ್ನಡಿಗಳನ್ನು ಯಾವತ್ತೂ ಬಾಗಿಲುಗಳು ಅಥವಾ ಹಾಸಿಗೆಗಳಿಗೆ ಎದುರಾಗಿ ಇಡಬಾರದು, ಏಕೆಂದರೆ ಇದು ಉತ್ತಮ ಶಕ್ತಿಯನ್ನು ನಿರ್ಬಂಧಿಸುತ್ತದೆ. ಸೂರ್ಯನ ಬೆಳಕನ್ನು ಪ್ರತಿಫಲಿಸುವಂತೆ ಕನ್ನಡಿಗಳನ್ನು ಇಡಬೇಕು. ಆಗ ಮಾತ್ರ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ಐದು. ಸ್ಫಟಿಕ ಶಿಲೆ ಅಥವಾ amethist ನಂತಹ ಸ್ಪಷ್ಟ ಹರಳುಗಳು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತವೆ ಮತ್ತು ಮನಸ್ಸನ್ನು ಶಾಂತಗೊಳಿಸುತ್ತವೆ. ಇವುಗಳನ್ನು ಮನೆಯಲ್ಲಿಟ್ಟುಕೊಂಡರೆ ಟೆನ್ಷನ್, ಜಗಳ ಇಲ್ಲದೆ ಎಲ್ಲರೂ ಖುಷಿಯಿಂದ ಇರಬಹುದಾಗಿದೆ. ನಿರ್ದಿಷ್ಟವಾಗಿ ಸ್ಪಷ್ಟವಾದ ಸ್ಫಟಿಕ ಶಿಲೆಯು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದನ್ನು ಲಿವಿಂಗ್ ರೂಮ್ ಅಥವಾ ಧ್ಯಾನ ಕೋಣೆಯಲ್ಲಿ ಇಡಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.